ಯುವ ಜನರ ಮೇಲೆ ಎಲ್ಲರೂ ಆರೋಪಗಳನ್ನು ಮಾಡ್ತಾ ಇದಾರ. ನಾವು ಯುವಕರು, ನಾವು ಕುಡಿದ್ರೆ ವಿಧಾನಸಭೆ ಪಾರ್ಲಿಮೆಂಟ್ ಬೇಕು. ನಮ್ಮ ಹಕ್ಕು ಒಂದೇ, ಖಾಲಿ ಇರ್ತಕ್ಕಂಥ ಕೇಂದ್ರ ಸರ್ಕಾರದ 2,90,000 ಹುದ್ದೆಗಳು, ಕೇಂದ್ರ ಸರ್ಕಾರದ 35 ಲಕ್ಷ ಹುದ್ದೆಗಳು ಈ ಕೂಡಲೇ ಭರ್ತಿ ಮಾಡಬೇಕು. ಭರ್ತಿ ಮಾಡಕ್ಕಾಗಲ್ಲ ಅಂದ್ರೆ ನಿಮ್ಮ ಕುರ್ಚಿ ಖಾಲಿ ಮಾಡಬೇಕು. ಇದು ಸ್ನೇಹಿತರೆ, ಇವತ್ತು ಅವರು ಆರ್ಥಿಕತೆ ಬಗ್ಗೆ ಮಾತಾಡ್ತಾರೆ. ಅವರು ಏಕಾಏಕಿಯಾಗಿ ಅಧಿವೇಶನದಲ್ಲಿ ಒಂದೇ ಒಂದು ನಿಮಿಷದಲ್ಲಿ ಅವ್ರ ವೇತನ ಹೆಚ್ಚು ಮಾಡ್ಕೋತಾರ. ಅವ್ರಿಗೆ ಆರ್ಥಿಕ ಸಂಕಷ್ಟ ಇರಲಿಲ್ಲ ಅವ್ರಿಗೆ. ಈ ದೇಶದ ದುಡಿಯುವ ಯುವ ಸಮುದಾಯ ಉದ್ಯೋಗ ಬೇಕು ಅಂತ ಕೇಳಿದಾಗ ಆರ್ಥಿಕ ವಿಷಯಗಳನ್ನು ಹೇಳ್ತಾರ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, ಇಡೀ ದೇಶ ನಡೀತಕ್ಕಂಥದ್ದು ನಾವ್ಯಾರು ಉದ್ಯೋಗ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಬಡವರು, ಕಾರ್ಮಿಕರು, ಶೋಷಿತ ವರ್ಗದ ಮಕ್ಕಳು ನಾವು ಕಟ್ತಕ್ಕಂಥ ಇಂಡೈರೆಕ್ಟ್ ಟ್ಯಾಕ್ಸ್ ಮೇಲೆ ಈ ದೇಶದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವರು ಬಂಡವಾಳಶಾಹಿಗಳು, ಸಾಮ್ರಾಜ್ಯಶಾಹಿಗಳು ಬೂಟ್ ಪಾಲಿಶ್ ಮಾಡ್ತಾ ಇದಾರ. ಸಾಮ್ರಾಜ್ಯಶಾಹಿಗಳು ಬೂಟ್ ಪಾಲಿಶ್ ಮಾಡ್ತಾ ಇದಾರ. ಕೋಟಿ ಕೋಟ್ಯಾಂತರ ಲಕ್ಷ ಅವ್ರಿಗೆ ಸಬ್ಸಿಡಿ ಕೊಡ್ತಾ ಇದಾರ, ಮನ್ನಾ ಮಾಡ್ತಾ ಇದಾರ. ಆ ಹಣ ಇವತ್ತು ಉದ್ಯೋಗನ ಸೃಷ್ಟಿಸಬೇಕು, ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ವಯೋಮಿತಿಯನ್ನ ಕೇವಲ 3 ವರ್ಷ ಸಡಿಲಿಕೆ ಮಾಡೋದು ಸಾಲಲ್ಲ. ಯಾಕೆ ಸಾಲಲ್ಲ ಅಂದ್ರೆ ಈ ಗೌರ್ಮೆಂಟ್ ಒಳ ಮೀಸಲಾತಿ ಹೆಸರಲ್ಲಿ ನೇಮಕಾತಿ ಮಾಡ್ಕೊಳ್ಳಿಲ್ಲ. ಇವ್ರ ಹಿಂದಿನ ಗೌರ್ಮೆಂಟ್ ಕೋವಿಡ್ ಹೆಸರಲ್ಲಿ ನೇಮಕಾತಿ ಮಾಡ್ಕೊಳ್ಳಿಲ್ಲ. ಇದು ರಾಜ್ಯ ಸರ್ಕಾರದ ಹಗರಣ ಆದ್ರೆ ಕೇಂದ್ರ ಸರ್ಕಾರದವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಒಂದು ವರ್ಷಕ್ಕ 2 ಕೋಟಿ ಉದ್ಯೋಗ ಅಂತ ಹೇಳಿದ್ರು. 11 ವರ್ಷ ಆಯ್ತು, 22 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ದಾರೆ. ಮಾಡ್ಯಾರ? ಹಾಗಾದ್ರೆ ಅವ್ರೇನ್ ಮಾಡ್ತಾರ? ಜವಾಬ್ದಾರಿತ ಸಚಿವರು, ಸಂಬಂಧಪಟ್ಟವರು ಉದ್ಯೋಗ ಕೇಳಿದ್ರೆ ಸುಮ್ಮನೆ ಅಂತ ಹೇಳ್ತಾರ. ಸ್ನೇಹಿತರೆ, ನಾವು ಇವತ್ತ ಯುವ ಸಮುದಾಯ ಒಂದಾಗ್ಬೇಕು, ಒಗ್ಗಟ್ಟಾಗಬೇಕು. ನಮ್ಮ ಒಗ್ಗಟ್ಟಿನಲ್ಲಿ ಬಲ ಇದೆ. ಇಂದಲ್ಲ ನಾಳೆ ಗೆದ್ದೇ ಗೆಲ್ತೇವೆ. We want job. ಒಂದು ವೇಳೆ ಜವಾಬ್ ಕೊಡಕ್ಕಾಗಿಲ್ಲ ಅಂದ್ರೆ ಜವಾಬಾರ್ ಜೈಲ್, ಜವಾಬಾರ್ ಜೈಲ್ ಅಂತ ಹೇಳಿ ನಾವು ಘೋಷಣೆ ಹಾಕ್ಬೇಕಾಗಿದೆ. ಯಾಕೆ ಜೈಲ್ ಅಂತ ಹೇಳ್ತೀನಿ ಅಂದ್ರೆ, ಜೈಲ್ನಾಗ ಇರ್ತಕ್ಕಂಥ ಪ್ರಜ್ವಲ ರೇವಣ್ಣಗ ಒಂದು ದಿವಸಕ್ಕೆ 625 ರೂಪಾಯಿ ಅದ. ನಾವು ಸ್ನೇಹಿತರೆ, ನಾವು ಪ್ರಾಮಾಣಿಕವಾಗಿ ಡಿಗ್ರಿ ಮುಗಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕೋಚಿಂಗ್ ತೆಗೆದುಕೊಂಡು ಹಗಲ ರಾತ್ರಿ 24x7 ಲೈಬ್ರರಿಯಲ್ಲಿ ಅಧ್ಯಯನ ಮಾಡ್ತೇವೆ. ಇಷ್ಟೆಲ್ಲ ಮಾಡಿದಾಗ ಕೂಡ ಸರ್ಕಾರದವರು, ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು, ಭ್ರಷ್ಟಾಚಾರ ಸೇರಿ ಅಲ್ಪ ಸ್ವಲ್ಪ ನಡೀತಕ್ಕಂಥ ನೇಮಕಾತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಮಾಡ್ತಾರ. ಈ ನೇಮಕಾತಿ ಹಗರಣ ನಿಲ್ಬೇಕು, ಖಾಲಿ ಹುದ್ದೆ ಭರ್ತಿ ಮಾಡಬೇಕು. ಈ ಹೋರಾಟಕ್ಕೆ AIDYO, All India Democratic Youth Organisation ಸಂಪೂರ್ಣ ನಿಮ್ ಜೊತೆ ಇರ್ತೇವೆ. ಎಲ್ಲದಕ್ಕೂ ನಾವು ಸಿದ್ಧ ಇರ್ತೇವೆ ಅಂತ ಹೇಳಿ ಹೇಳ್ತಾ, ಮತ್ತೊಮ್ಮೆ ಸಂಘಟನೆಗಳಂತ ಶ್ರೀನಾಥ್ ಪೂಜಾರಿ ಅವರಿಗೆ, ಅಕ್ಷಯ್ ಅವರಿಗೆ, ಎಲ್ರಿಗೂ ಹೋರಾಟದ ಪರವಾಗಿ ಅಭಿನಂದನೆಗಳು.